ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು Hyundai Santro ಒಂದು ಗಾಡಿ ಕಳಿಸ್ಕೊಡ್ತಿಲ್ಲ.
ಹಾಂ, ಹೇಳಿ ಸರ್.
santro xing ಯಾವುದು ಇದು?
Santro Xing GLS.
GLS.
ಹೌದು.
ಮಾಡಲ್ ಎಷ್ಟು ಗಾಡಿ?
2009 ಸರ್.
ಓನರ್ ಎಷ್ಟಾಗಿದಾರಣ?
ಎರಡು ಓನರ್, ಎರಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ಹ್ಞೂ ಹ್ಞೂ
ಗಾಡಿ ಸರ್ವಿಸ್ ಆಗಿದೆ.
ಹ್ಞೂ
ಲಾಸ್ಟ್ ವೀಕ್ ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ
ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ ಫ್ರಂಟ್ ಪವರ್ ವಿಂಡೋನಾ?
ಎರಡು ಪವರ್ ವಿಂಡೋ ಇದೆ. Front two power window.
ಹ್ಞೂ.
Sony music system ಇದೆ.
ಸೋನಿ ಹಾಕ್ಸಿದ್ದೀರಾ?
ಹೌದು, ಸೋನಿ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ವರ್ಕಿಂಗ್ ಇದೆ.
AC ಎಲ್ಲ ವರ್ಕಿಂಗ್ ಇದೆಯಾ?
ಎಲ್ಲ ವರ್ಕಿಂಗ್ ಇದೆ.
ಹ್ಞೂ. ಟೈರ್ಗಳನ್ನು?
ಟೈರ್ಗಳು ಚೆನ್ನಾಗಿದೆ ಸರ್. ಟೈರ್, ಬ್ಯಾಟ್ರಿ ಎಲ್ಲ ವರ್ಕಿಂಗ್ ಕಂಡೀಷನ್ ಎಲ್ಲ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದೌದು, ಇಂಜಿನ್ ಚೆನ್ನಾಗಿದೆ. ಬರೀ 87,000 ಓಡಿದೆ.
ಹ್ಞೂ ಹ್ಞೂ. ಪೆಟ್ರೋಲ್ ಇದೆ?
ಸೀಲ್ಡ್ ಇಂಜಿನ್, ಹೌದು, ಪೆಟ್ರೋಲ್ ಸರ್, ಪ್ಯೂರ್ ಪೆಟ್ರೋಲ್.
ಎಷ್ಟು ಬರ್ತದೆ ಸರ್ ಮೈಲೇಜ್?
Sir?
Mileage ಎಷ್ಟು ಬರ್ತದೆ ಗಾಡಿ?
ಒಂದು 17 ಬರುತ್ತೆ ಸರ್ ಸಿಟಿಯಲ್ಲಿ.
ಸಿಟಿಲಿ ಹತ್ರ ಕೊಡ್ತಾ ಇದೆಯಾ?
ಹ್ಞೂ, ಲಾಂಗಲ್ಲಾದ್ರೆ ಒಂದು 19 ಬರ್ಬೋದು.
ಎಲ್ಲಿ ಬರ್ತದೆ? ಅಥವಾ ಒಂದು ಲಾಂಗು?
ಹ್ಞೂ, ಲಾಂಗಲ್ಲಿ ಒಂದು 19 ಬರುತ್ತೆ, Depends on driving.
ಹ್ಞೂ ಹ್ಞೂ. ಹಾಂ ಹಾಂ.
ಹ್ಞೂ.
ಓಕೆ ಓಕೆ. ಡೆಂಟು ಕ್ರಾಚಸ್ ಇಲ್ಲ ಗಾಡಿ?
ಏನಿಲ್ಲ ಸರ್, ಫುಲ್ ನೀಟಾಗಿದೆ ಗಾಡಿ. ಫೋಟೋಲ್ಲಿ ಹೆಂಗಿದೆ ಆಸ್ it is ಹಂಗೆ ಇದೆ. ಇವತ್ತು ತೆಗ್ದಿರೋ ಫೋಟೋನೇ ಅದು.
ಹೌದಾ? ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಹಾಂ, ಹೊರಮಾವು ಸರ್.
ವರ್ಮಾಹು?
ಬೆಂಗಳೂರು ಹೊರಮಾವು.
ವರ್ಮಾಹು ಅಂತನಾ? ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹೌದು. 2.10.
ಹಾಂ.
ಒಂದು ಸ್ವಲ್ಪ ನೆಗೋಷಿಯಬಲ್, ಸ್ವಲ್ಪ ಜಾಸ್ತಿ ಇಲ್ಲ.
ಸ್ಲೈಟ್. ಹ್ಞೂ ಹ್ಞೂ.
ಒಂದು 10ರಿಂದ 15 ಸಾವಿರ ನೆಗೋಷಿಯಬಲ್ ಆಗುತ್ತೆ ಸರ್.
ಹೇಳಿದ್ರೆ ಫೈನಲ್ ಎಷ್ಟು ಕೊಡ್ತೀರಾ? ಒಂದು 15 10-15 ಸಾವಿರ ಚೆಕ್ ಮಾಡ್ತೀರಾ?
ಹೌದು, 10ರಿಂದ 15 ಸಾವಿರ ಆಗುತ್ತೆ.
ಈಗ ಒಂದು 15,000 ಬಿಟ್ಟು ಕೊಡ್ತೀರಾ?
ಹಾಂ.
ಈಗ 2.10 ಹೇಳ್ತಿದ್ದೀರಾ?
ಹಾಂ, 2.10 ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ, Okay sir, okay.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್, ಖಂಡಿತ.
Thank you.
Thank you sir, thank you.